ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾವಿಲ್ಲಿ ಶುಗರ್ ಕೇನ್ ಜ್ಯೂಸ್ ಅಂದರೆ ಕಬ್ಬು ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೇವೆ. ನೀವು ನೋಡ್ಬೋದು ಯಾವ ರೀತಿ ಕಬ್ಬು ಜ್ಯೂಸ್ ಮಾಡ್ತಾರಂತ. ಇದು ತುಂಬ ಒಳ್ಳೆಯದು ಈ ಕಬ್ಬು ಜ್ಯೂಸ್. ಹಾಗೆಯೇ ನೋಡಿ, ಈ ರೀತಿ ಮಾಡ್ತಾರೆ. ಮತ್ತು ಈಗ ತುಂಬ ಸೆಕೆ ಇರುವುದರಿಂದ ಕಬ್ಬು ಜ್ಯೂಸ್ ಕುಡಿಬೇಕು. ಶುಗರ್ ಕೇನ್ ಜ್ಯೂಸು ಹೆಲ್ತಿಗಂತೂ ತುಂಬ ಒಳ್ಳೆಯದು ಇದು. ಮತ್ತು ಯಾರಿಗೆಲ್ಲ ಹಲ್ಲು ನೋವಿದೆ, ತುಂಬ ಹಲ್ಲು ನೋವಿಂದ ನಿದ್ದೆ ಬರಲ್ಲ, ಆ ರೀತಿಯೆಲ್ಲ ಹಾಗಿದ್ದರೆ ಕಬ್ಬು ಜ್ಯೂಸು ಕುಡೀರಿ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಹೆಲ್ತಿಗೆ, ಅಂದರೆ ಹಲ್ಲಿಗೆ. ಮತ್ತು ಕೆಲವರಿಗೆ ಇದು ಡೈಜೆಷನ್ ಪ್ರಾಬ್ಲಮ್ ಇದ್ದವರಿಗೆ ಮತ್ತು ಬೋನ್ಸಿಗೆ ಎಲ್ಲದಕ್ಕೂ ಕಬ್ಬು ಜ್ಯೂಸ್ ಒಳ್ಳೆಯದು ಮತ್ತು ದೇಹಕ್ಕೆ ತಂಪಾಗಿರಿಸುತ್ತೆ. ಮತ್ತು ಕಬ್ಬು ಜ್ಯೂಸು ಕುಡಿಯುವಾಗ ಈ ಐಸ್ ಇದ್ದದ್ದು ಕುಡಿಯುವುದಕ್ಕಿಂತ ನಾರ್ಮಲ್ ಅಂದರೆ ಪ್ಯೂರ್ ಆಗಿ ಐಸ್ ಹಾಕದೆ ಕುಡಿಯುವುದು ಒಳ್ಳೆಯದು. ಯಾಕೆಂದರೆ ತುಂಬ ಐಸೆಲ್ಲ ಹಾಕಿದರೆ ಮತ್ತು ಅದರಲ್ಲಿ ಅರ್ಧ ನೀರಿನ ಅಂಶ ಇರುತ್ತೆ ಮತ್ತು ಜ್ಯೂಸ್ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಪ್ಯೂರ್ ಅಂದರೆ ವಿದೌಟ್ ಐಸೇ ಕುಡಿದರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಮತ್ತು ಯಾರಿಗೆಲ್ಲ ಕಬ್ಬು ಜ್ಯೂಸ್ ಇಷ್ಟ ಒಂದು ಕಮೆಂಟ್ಸ್ ಮಾಡಿ. ಹಾಗೆ ನಾವು ಕೂಡ ಇಲ್ಲಿ ಕಬ್ಬು ಜ್ಯೂಸ್ ಕುಡಿತಾ ಇದ್ದೇವೆ. ಮತ್ತು ಇದರಲ್ಲಿ ಮಕ್ಕಳಿಗೆ ಎಲ್ಲ ಅಯನ್ ಮತ್ತು ಅದು ಇದಕ್ಕೆಲ್ಲ ಬೆಸ್ಟ್ ಅಂತ ಹೇಳ್ಬೋದು ಈ ಕಬ್ಬು ಜ್ಯೂಸು. ನನ್ನ ಮಗ ಅಂತೂ ಕಬ್ಬು ಜ್ಯೂಸ್ ಇಷ್ಟ ಅವನಿಗೆ. ನೋಡಿ, ಅವನಿಗೆ ಈ ಸೆಕೆಗೆ ಐಸೇ ಹಾಕಿದ್ದು ಬೇಕಂತ ಹೇಳ್ತಾನೆ. ನಾನಂತೂ ಕುಡಿಯಲ್ಲ ಈ ರೀತಿ ಐಸ್ ಹಾಕಿ. ಮತ್ತು ಈ ಬೊಂಡ ಎಲ್ಲ ಕುಡಿದರೆ ಒಳ್ಳೆಯದು, ಅವನು ಅಂತ ಬೊಂಡ ಕುಡಿಯುವುದೇ ಇಲ್ಲ. ಅದಕ್ಕೋಸ್ಕರ ನಾನು ನೋಡಿ ಯಾವಾಗ ಎವ್ರಿ ಡೇ ಒಂದೊಂದು ಗ್ಲಾಸ್ ಕಬ್ಬು ಜ್ಯೂಸು ಕೊಡುವುದು ಅವನಿಗೆ. ನನ್ನ ಈ ಮಿನಿ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.